ಒಂದು ಪೋಸ್ಟ್ನ ಮುಖಾಂತರ ರಿತಿಕಾ ಅವರ ದೊಡ್ಡ ಬೇಡಿಕೆ. Rohit Sharma ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳಿ ಎಂದು ವಿರಾಟ್ ಕೊಹ್ಲಿ ಅವರಿಗೆ ಮಾಡಿದರು ರಿಕ್ವೆಸ್ಟ್. ಕೇವಲ ಒಂದು ಪೋಸ್ಟ್ ಮಾಡಿ MI ಮ್ಯಾನೇಜ್ಮೆಂಟ್ನ ನಿಜವಾದ ಬಣ್ಣ ಬಯಲು ಮಾಡಿದರು ರಿತಿಕಾ. ಹಾಗಾದರೆ ರಿತಿಕಾ ಅವರು ಮಾಡಿರುವ ಆ ಟ್ವೀಟ್ ಏನು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಈ ಬಾರಿಯ IPL ನಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಅಥವಾ ನೀವು ಯಾವ ತಂಡದ ಅಭಿಮಾನಿ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗಾಗಲೇ IPL 2024ಗಾಗಿ ಸಿದ್ಧತೆಗಳನ್ನು ಮಾಡಲಾಗುತ್ತಿದೆ ಮತ್ತು ಇನ್ನೇನು ಕೆಲವು ದಿನಗಳ ನಂತರವಷ್ಟೇ IPL 2024 ಪ್ರಾರಂಭವಾಗುತ್ತದೆ. ಹಾಗೂ IPL 2024ಗಾಗಿ ಮುಂಬೈ ತಂಡ ಕೂಡ ತನ್ನ ನಾಯಕನನ್ನು ಆಯ್ಕೆ ಮಾಡಿಕೊಂಡಿದೆ ಮತ್ತು ಈ ಬಾರಿಯ IPL ನಲ್ಲಿ ಮುಂಬೈ ತಂಡದ ನಾಯಕತ್ವವನ್ನು ಹಾರ್ದಿಕ್ ಪಾಂಡ್ಯ ಅವರಿಗೆ ಕೊಡಲಾಗಿದೆ. ಆದರೆ ಮತ್ತೊಂದು ಕಡೆ ಇದ್ದಕ್ಕಿದ್ದಂತೆ Rohit Sharma ಅವರಿಂದ ಮುಂಬೈ ತಂಡದ ನಾಯಕನ ಸ್ಥಾನವನ್ನು ಕಿತ್ತುಕೊಂಡ ಸುದ್ದಿಯನ್ನು ಕೇಳಿ Rohit Sharma ಅವರ ಅಭಿಮಾನಿಗಳು ಬಹಳ ನಿರಾಶೆಗೊಂಡಿದ್ದರು. ಮತ್ತು ಅಷ್ಟೇ ಅಲ್ಲದೆ ಮುಂಬೈ ಇಂಡಿಯನ್ಸ್ ತಂಡದ ಈ ನಿರ್ಧಾರದಿಂದ ಕೇವಲ Rohit Sharma ಅವರ ಅಭಿಮಾನಿಗಳು ಅಷ್ಟೇ ಅಲ್ಲದೆ Rohit Sharma ಅವರ ಪತ್ನಿಯಾದ ರಿತಿಕಾ ಅವರು ಕೂಡ ಬಹಳ ಭಾವುಕರಾದರು. ಆದರೆ ಈಗ ಇದ್ದಕ್ಕಿದ್ದಂತೆ Rohit Sharma ಅವರ ಪತ್ನಿ ರಿತಿಕಾ ಅವರು ಒಂದು ಪೋಸ್ಟ್ ಅನ್ನು ಮಾಡುವ ಮೂಲಕ ಮುಂಬೈ ಇಂಡಿಯನ್ಸ್ ತಂಡದ ಬಣ್ಣವನ್ನು ಬಯಲು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಪೋಸ್ಟ್ ನಲ್ಲಿ ರಿತಿಕಾ ಅವರು ಹಲವು ವರ್ಷಗಳಿಂದ Rohit Sharma ಅವರು ಬೇರೆ ಯಾವುದೇ ತಂಡಕ್ಕೆ ಹೋಗದಂತೆ ಕೇವಲ ಮುಂಬೈ ತಂಡಕ್ಕಾಗಿ ಆಡುತ್ತಿದ್ದಾರೆ ಮತ್ತು ಅವರು ಮುಂಬೈ ತಂಡಕ್ಕಾಗಿ ಬಹಳ ಲಾಯಲ್ ಕೂಡ ಇದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ Rohit Sharma ಅವರು ನಾಯಕನ ಸ್ಥಾನವನ್ನು ನಿರ್ವಹಿಸುವ ಮೂಲಕ ಮುಂಬೈ ತಂಡವನ್ನು 5 ಬಾರಿ ಚಾಂಪಿಯನ್ ಕೂಡ ಮಾಡಿದ್ದಾರೆ. ಆದರೂ ಕೂಡ ಮುಂಬೈ ತಂಡ ಇದ್ದಕ್ಕಿದ್ದಂತೆ Rohit Sharma ಅವರಿಂದ ನಾಯಕನ ಸ್ಥಾನವನ್ನು ಕಿತ್ತುಕೊಂಡು ಅವರಿಗೆ ಬಹಳ ಡಿಸ್ರೆಸ್ಪೆಕ್ಟ್ ಮಾಡಿದೆ ಮತ್ತು ಅವರ ಅಭಿಮಾನಿಗಳಿಗೆ ಡಿಸಪಾಯಿಂಟ್ ಮಾಡಿದೆ. ಆದ್ದರಿಂದ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಹಾಗೂ Rohit Sharma ಅವರು ಅತ್ಯುತ್ತಮವಾದ ಸ್ನೇಹಿತರು ಮತ್ತು ಇವರಿಬ್ಬರು IPL ನಲ್ಲಿ ಒಂದೇ ತಂಡದಿಂದ ಆಡಿದರೆ ನನಗೆ ಬಹಳ ಸಂತೋಷವಾಗುತ್ತದೆ ಎಂದು ಪೋಸ್ಟ್ ಮಾಡಿದರು. ಸ್ನೇಹಿತರೆ, ಈ ಮಾತನ್ನು ಹೇಳಿ ರಿತಿಕಾ ಅವರು ಕ್ಲಿಯರ್ ಆಗಿ Rohit Sharma RCB ತಂಡದ ಕಡೆಯಿಂದ ಆಡಲಿ ಎಂದು ಸನ್ನೆ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma ಅವರು RCB ತಂಡಕ್ಕೆ ಬರಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.